ಬಿಜೆಪಿ ಪಕ್ಷಕ್ಕೆ ಹಿಂದೂ ಮುಸ್ಲಿಂ ವಿಚಾರ ಬಿಟ್ಟು ಬೇರೆ ಯಾವ ವಿಚಾರಗಳು ಇಲ್ಲ. ಅವರಿಗೆ ಹಿಂದೂಗಳು ಬೇಕಾಗಿಲ್ಲ, ಮುಸ್ಲಿಮರು ಬೇಕಾಗಿಲ್ಲ, ಅವರಿಗೆ ಬೇಕಾದದ್ದು ಅಧಿಕಾರ ಮಾತ್ರ ಎಂದು ಸಚಿವ ಜಮೀರ್ ಅಹಮದ್ ಹೇಳಿದರು. ಗೋಕಾಕ್ ನಗರದ ಕೆಜಿಎನ್ ಸಭಾಂಗಣದಲ್ಲಿ ಬೆಳಗಾವಿ ಲೋಕಸಭಾ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಪರ ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡ ಚುನಾವಣಾ ಪ್ರಚಾರ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಗೋಕಾಕಲ್ಲಿ ಯಾವತ್ತೂ ಇಷ್ಟು ಮಟ್ಟಿಗೆ ಜನ ಸೇರಿಲ್ಲ ಅಂತೆ. ಚೌಟ್ರಿ ಎಲ್ಲ ಫುಲ್ಲಾಗಿ ಆಚೆ ಎಲ್ಲ ಜನ ಇದ್ರು. ಆಮೇಲೆ ವಾಲಂಟಿಯರ್ ಯಾರಿಗೂ ದುಡ್ಡು ಕಾಸು ಅಂತಲೂ ಇಲ್ಲ, ಎಲ್ಲರಿಗೂ ಬರೇ ನಾವು ಬರ್ತೀವಿ ಅಂತ ಅನೌನ್ಸ್ ಮಾಡಿದ್ದಕ್ಕೆ ಜನ ಇಷ್ಟು ಮಟ್ಟಿಗೆ ಬಂದಿದ್ದಾರೆ. ತಮಗೆಲ್ಲ ಕಾಣ್ತಾ ಇದೆ, ಕಣ್ಮುಂದೆ ಕಾಣ್ತಾ ಇದೆ ಅದು.
ಸರ್, ನಾಳೆ ಬೆಳಗಾವಿಗೆ ಸರ್ ಮೋದಿ ಅವರು ಬರ್ತಾ ಇದ್ದಾರೆ, ಅದರಿಂದ ಏನೋ ಬದಲಾವಣೆ ಆಗಬಹುದಾ?
ಏನು ಬದಲಾವಣೆ ಆಗಲ್ಲ. ಏನು ಮಾಡಿದ್ದಾರೆ ಮೋದಿ ಅವರು? ಏನು ಮಾಡಿದ್ದಾರೆ ಹೇಳಿ ಈ ದೇಶಕ್ಕೆ? ಈಗ ನೋಡಿ, ನೀವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷ 70 ವರ್ಷದ ಇತಿಹಾಸ ತೆಗೀರಿ. ಯಾವ ಯಾವಾಗ ಚುನಾವಣೆ ಬರ್ತದೆ, ಜನಗಳ ಮಧ್ಯದಲ್ಲಿ ಹೋಗಿ ಮತ ಕೇಳುವಾಗ ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು, ನಾವು ಹಿಂಗೆ ಮಾಡಿದ್ವಿ, ಈಗ ಮುಂದಿನ ದಿನ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ. ಈಗ 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ವಿ ನಾವು. ನಮ್ಮ ಸರ್ಕಾರ ಬಂದರೆ ಹೆಣ್ಮಕ್ಳಿಗೆ ಏನು ಇವತ್ತು 2000 ಕೊಡ್ತಾ ಇದ್ದೀವಿ, ನಮ್ಮ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂದರೆ ನಾವು 1 ಲಕ್ಷ ವರ್ಷಕ್ಕೆ ಕೊಡ್ತೀವಿ. ಆಮೇಲೆ ಯುವಕರಿಗೆ 1 ಲಕ್ಷ ಕೊಡ್ತೀವಿ, ಡಿಪ್ಲೊಮಾ ಹೋಲ್ಡರ್ಸ್ ಯುವಕರಿಗೆ 1 ಲಕ್ಷ ಕೊಡ್ತೀವಿ ಅನ್ನೋದಾದ್ರೆ ರೈತರಿಗೆ ಸಾಲ ಮನ್ನಾ ಮಾಡ್ತೀನಿ ಅಂತ ಹೇಳಿದ್ವಿ. ಅಂದರೆ ನಾವು ಏನು ಮಾಡ್ತೀವಿ ಅಂತ ತೋರಿಸ್ತೀವಿ. BJPಯವರು ಸಾಧನೆ ಅಂತೂ 0 ಅವರು. ಬರೀ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್, ಯಾವ ಹಿಂದೂನೂ ಬೇಕಾಗಿಲ್ಲ ಅವ್ರಿಗೆ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಕುರ್ಚಿ
ಸೊ ನೇಹಾ ಪ್ರಕರಣ ಈ.
ಮಾಡ್ತಾ ಇದ್ದಾರೆ. BJPಯವ್ರಿಗೆ ಏನೋ ಒಂದು ಈ ಥರ ಕಾಯ್ತಾ ಇರ್ತಾರೆ ಅವರು, ಈ ಥರಕ್ಕೆ ಕಾಯ್ತಾ ಇರ್ತಾರೆ ಅವರು. ಈಗ ನಾವೇನು ಮಾಡ್ತೀವಿ ಹೇಳಿ, ಅದೇ ಹೇಳಿದ್ದು ಕಾಂಗ್ರೆಸ್ ಪಕ್ಷ ಇತಿಹಾಸ ತೆಗೀರಿ, ಇಡೀ ದೇಶದಲ್ಲಿ ಇತಿಹಾಸ ತೆಗೀರಿ, ಯಾವ ಯಾವ ಚುನಾವಣೆ ಬರ್ತದೆ ಆವಾಗ ಜನಗಳ ಮಧ್ಯೆ ಮತ ಕೇಳಕ್ಕೆ ಹೋದ್ರೆ ನಾವು ನಮ್ಮ ಸಾಧನೆಯನ್ನು ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇರುವಾಗ ನಾವು ಇಂಥದ್ದು ಮಾಡಿದ್ವಿ, ಇನ್ನು ಮುಂದೆ ನಮ್ಮ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಇವ್ರು ಯಾವುದೋನೋ ಒಂದು ಇಶ್ಯೂಗೆ ಇಟ್ಕೊಂಡು ಅದಲ್ಲೇ ಬೆನಿಫಿಟ್ ತೊಗೊಳಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ.
ಸರ್, ಮೋದಿಯವ್ರ ಗ್ಯಾರಂಟಿ ಮುಂದೆ ಕಾಂಗ್ರೆಸ್ ಗ್ಯಾರಂಟಿಗಳು ಜೀರೋ ಅಂತ ಹೇಳ್ತಾರೆ.
ಯಾವುದಿದೆ ಮೋದಿ ಗ್ಯಾರಂಟಿ? ಏನು ಕೊಟ್ಟರೆ 15 ಲಕ್ಷ ಕಪ್ಪಣ್ಣ ತರ್ತೀನಿ, ಒಂದು ನಿಮಿಷ, ಕಪ್ಪಣ್ಣ ತರ್ತೀನಿ.
ಸರ್, ಮೋದಿನ ಗ್ಯಾರಂಟಿ ಸರ್. ಹಾಂ.
ಅದಕ್ಕಿಂತ ಮುಂಚೆ ಗ್ಯಾರಂಟಿ ಕೊಟ್ಟಿದ್ರಲ್ಲ, ಕಪ್ಪಣ ತರ್ತೀನಿ, ಎಲ್ಲ ಅಕೌಂಟಲ್ಲಿ 15 ಲಕ್ಷ ಹಾಕ್ತೀನಿ. ಜನ ಪಾಪ 140 ಕೋಟಿಯಲ್ಲಿ 100 ಕೋಟಿ ಜನ ನಂಬಿಟ್ಟು ಮೋದಿ ಅವ್ರ ಪ್ರಧಾನಮಂತ್ರಿ ಅವ್ರ ಮಾತನ್ನು ನಂಬಿ ಏನಕ್ಕೆ ಎಲ್ಲ ಅಕೌಂಟಲ್ಲಿ 15 ಲಕ್ಷ ಬರ್ತದೆ ಅಂತ ಹೇಳ್ಬಿಟ್ಟು ಅಕೌಂಟ್ ಓಪನ್ ಮಾಡಿದ್ರು. ಅಕೌಂಟ್ ಓಪನ್ ಮಾಡ್ಬೇಕು, ಸುಮ್ ಸುಮ್ ಓಪನ್ ಆಗಲ್ಲ. ಒಂದು ಅಕೌಂಟ್ ಓಪನ್ ಮಾಡಬೇಕಾದ್ರೆ 500 ರೂಪಾಯಿ ಕೊಡಬೇಕಾಗ್ತದೆ. 500 ರೂಪಾಯಿ ಕೊಟ್ಟರೆ ಅಕೌಂಟ್ ಓಪನ್ ಆಗೋದು. ಯಾರು ಬೆನಿಫಿಟ್ ಆಯಿತು? 15 ಪೈಸೆನೂ ಬಂದಿಲ್ಲ. 15 ಲಕ್ಷ ಬಿಡಿ, 15 ಪೈಸೆ ಬಂದಿಲ್ಲ. ಯಾರು ಲಾಭ ಮಾಡಿಕೊಟ್ರು? ಮೋದಿಯವರು, ಬ್ಯಾಂಕ್ ಅವರು ಲಾಭ ಮಾಡಿಕೊಟ್ರು.